ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ವಿಕ್ರಮ್ Durga Shree Ventures ಇಂದ ಮಾತಾಡ್ತಾ ಇದ್ದೀನಿ. ಇವತ್ತು ಯಾರೆಲ್ಲ ಆಟೋ ಓಡಿಸೋರಾಗಿರ್ಬೋದು, ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಖಂಡಿತ BMRDA site ಸ್ವಂತ ಮಾಡ್ಕೋಬಹುದು. ಹೇಗೆ ಅಂತ ಹೇಳ್ತೀರಾ? ನೋಡಿ, ಕೇವಲ 12 ಲಕ್ಷಕ್ಕೆ 30-40, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, 30-40 ಬಂದ್ಬಿಟ್ಟು 12 ಲಕ್ಷಕ್ಕೆ. ಹಾಗೆ ಎರಡು ಸೈಟ್ ಏನಾದ್ರು ತಗೊಂತೀರಾ 22 ಲಕ್ಷಕ್ಕೆ. ಹಾಗೆ ನೀವು ಒಂದು 5 ಜನ ಸ್ನೇಹಿತರು ಸೇರ್ಕೊಂಡು 5 ಸೈಟ್ ಏನಾದ್ರು ಪರ್ಚೇಸ್ ಮಾಡ್ತೀರಾ 50 ಲಕ್ಷಕ್ಕೆ ಆಫರು ಎಲ್ಲೂ ಸಿಗೋದಿಲ್ಲ. ಅದು BMRDA ಸೈಟ್ಗಳನ್ನ ಕೊಡ್ತಾ ಇದ್ವಿ. ಯಾರೆಲ್ಲ ಆಟೋ ಓಡಿಸೋರಾಗಿರ್ಬೋದು, ಕ್ಯಾಬ್ ಓಡಿಸೋರಾಗಿರ್ಬೋದು, ಚಿಕ್ಕ ಪುಟ್ಟ ಕೆಲಸ ಮಾಡೋರಾಗಿರ್ಬೋದು, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಖಂಡಿತ ಒಂದು BMRDA site ಇದು ತಗೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶ ಅಂತಾನೆ ಹೇಳ್ಬೋದು. ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿದ್ರೆ ಖಂಡಿತ BMRDA site ತಗೋ. ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಸಾಕಷ್ಟು ರಿಯಲ್ ಎಸ್ಟೇಟ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತಾ ಇರ್ತೀವಿ. ಅತಿ ಕಡಿಮೆ ಬೆಲೆಯಲ್ಲಿ ಅಪ್ರೂವ್ಡ್ ಪ್ಲಾಟ್ಸ್ ನ ನಿಮ್ ಮುಂದೆ ತಂದಿರ್ತಾ ಇರ್ತೀವಿ. ಹಾಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತಾ ಲೇಔಟ್ ಗೆ ಕರ್ಕೊಂಡು ಹೋಗ್ತೀನಿ. ಸದ್ಯಕ್ಕೆ ನೋಡ್ತಾ ಇರ್ಬೋದು, ದಾಬಾಸ್ಪೇಟೆ ಹತ್ರ ಇದೀವಿ. ಇಲ್ಲಿಂದ 45 ನಿಮಿಷಕ್ಕೆ ನಮ್ಮ ಲೊಕೇಶನ್ ತಲುಪುವುದು. ಬನ್ನಿ, ಹಾಗೆ ಲೇಔಟ್ ಕರ್ಕೊಂಡು ಹೋಗ್ತೀನಿ. ಹಾಗೆ ಪ್ರತಿಯೊಂದು ಇನ್ಫಾರ್ಮೇಶನ್ ಕೊಡ್ತಾ ಲೇಔಟ್ ಕರ್ಕೊಂಡು ಹೋಗ್ತೀನಿ.
ಯಾಕೆ ಸರ್ ಇಷ್ಟೊಂದು ಫಾಸ್ಟಾಗಿ ಹೋಗ್ತಾ ಇದ್ದೀರಾ?
ಏ ಅಪ್ಪ, ಏಕಾತ ಸೈಟ್ಗಳು ಒಂದ್ ಸೈಟ್ ತಗೊಂಡ್ರೆ 12 ಲಕ್ಷ, 5 ಸೈಟ್ ತಗೊಂಡ್ರೆ 50 ಲಕ್ಷ, 10 ಲಕ್ಷಕ್ಕೆ ಟೂಡಾ ಅಪ್ರೂವಲ್ ಏಕಾತ ಸೈಟ್ಗಳು ಎಲ್ಲಿ ಸಿಗತ್ತೆ? ನಾನ್ ಗ್ರಾಹಕರಿಗೆ ಇಮಿಡಿಯೇಟ್ ಆಗಿ ಹೋಗಿ ಹೇಳ್ತೀನಿ. Durga Shree Ventures ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ವಿಕ್ರಮ್. ಪ್ರೆಸೆಂಟ್ ಲೊಕೇಶನ್ ಅಲ್ಲಿ ಇದೀವಿ. ಇದು ಟೂಡಾ ಅಪ್ರೂವಲ್ ಆಗಿ, DC conversion ಆಗಿ, ಟೂಡಾ ಅಪ್ರೂವಲ್ ಆಗಿ ಏಕಾತ ಪ್ರಾಪರ್ಟಿ ಅತಿ ಕಡಿಮೆ ಬೆಲೆಯಲ್ಲಿ Durga Shree Ventures ಇಂದ ಮಾರಾಟ ಮಾಡ್ತಾ ಇದೀವಿ. ಇಂಥ ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಯಾರು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಒಂದು Durga Shree Ventures ಸಂಸ್ಥೆಯಿಂದ ಮಾತ್ರ ಸಾಧ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೋಡಿ, ಇವತ್ತು ನೀವು ಗೌರಿಬಿದ್ನೂರ್ ಆಗಿರ್ಬೋದು, ಈ ಕಡೆ ಎಲ್ಲ ನೀವು ಪ್ರಾಪರ್ಟಿ ವಿಡಿಯೋಸ್ಗಳನ್ನ ನೋಡ್ತಾನೆ ಇರ್ತೀರಾ. 1500 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ನ ಮಾರಾಟ ಮಾಡ್ತಾ ಇರ್ತಾರೆ. ಆದ್ರೆ Durga Shree Ventures ಗ್ರಾಹಕರಿಗೆ ಏನಾದ್ರೂ ಒಂದು ಕಡಿಮೆ ಬಡ್ಜೆಟ್ ಅಲ್ಲಿ, ಒಂದು ಒಳ್ಳೆ ಲೊಕೇಶನ್ ಅಲ್ಲಿ, ಕಡಿಮೆ ಪ್ರೈಸ್ ಅಲ್ಲಿ ಏಕಾತ ಪ್ರಾಪರ್ಟಿಗಳನ್ನ ತರಬೇಕು. ಇವತ್ತಿನ ಸಿಚುವೇಶನ್ ಅಲ್ಲಿ ಏಕಾತ ಪ್ರಾಪರ್ಟೀಸೇ ಬೇಕು. ಆದ್ರೆ ಮಿಡಲ್ ಕ್ಲಾಸ್ ಅವರು ಎಲ್ಲೋ ಇವತ್ತಿನ ಬಡ್ಜೆಟ್ ಅಲ್ಲಿ 3000 4000 BMRDA site ತಗೊಳ್ಳೋದಕ್ಕೆ ಆಗೋದಿಲ್ಲ. ಅದರಿಂದ Durga Shree Ventures ಸತತ ಏನೋ ಒಂದು ಪ್ರಯತ್ನ ಮಾಡಿ, ಸರ್ವೆ ಮಾಡಿ, ಒಂದು ಒಳ್ಳೆ ಲೊಕೇಶನ್ ಆಗಿರ್ಬೇಕು, ಇವತ್ತೇ ಕನ್ಸ್ಟ್ರಕ್ಷನ್ ಮಾಡಿಕೊಂಡು ವಾಸ ಮಾಡೋದಕ್ಕೆ ಒಂದು ಒಳ್ಳೆ ಜಾಗ ಇರಬೇಕು. ಅಥವಾ ಗ್ರಾಹಕರು ಇನ್ವೆಸ್ಟ್ಮೆಂಟ್ಗೋಸ್ಕರ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಇನ್ವೆಸ್ಟ್ಮೆಂಟ್ ಮಾಡಿ ಕಡಿಮೆ ಬಡ್ಜೆಟ್ ಅಲ್ಲಿ ಒಂದು ಒಳ್ಳೆ ರಿಟರ್ನ್ಸ್ ತಗೊಳ್ಳೋದಕ್ಕೆ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರಿಗಾಗಿ ಈ ವಿಡಿಯೋಲಿ ನಾನು ಹೇಳ್ತಾ ಇರೋದಂತದ್ದು ಏಕಾತ ಪ್ರಾಪರ್ಟಿ ಕೇವಲ 999 ಫಾರ್ ಸ್ಕ್ವೇರ್ ಫೀಟ್ ನ ಮಾರಾಟ ಮಾಡ್ತಾ ಇದೀವಿ. ಅದು ಟೂಡಾ ಅಪ್ರೂವಲ್ ಏಕಾತ ಪ್ರಾಪರ್ಟಿನ ಸರಿಯಾಗಿ ಕೇಳಿಸ್ಕೊಳ್ಳಿ. ಟೂಡಾ ಅಪ್ರೂವಲ್ ಏಕಾತ ಪ್ರಾಪರ್ಟಿ ಅನ್ನೋಷ್ಟಿಗೆ ನೀವು ಸಾಕಷ್ಟು ವಿಡಿಯೋಗಳು ನೋಡ್ತಾ ಇರ್ತೀರಾ. ಇವತ್ತು ತುಮಕೂರು ಕಡೆಗೆ ಇವತ್ತಿನ ಪ್ರಾಪರ್ಟಿ ಬೆಲೆ ಗಗನಕ್ಕೆ ಏರ್ತಾ ಇದೆ. ಆದ್ರೆ Durga Shree Ventures ಇಂದ ಕಡಿಮೆ ಬೆಲೆಯಲ್ಲಿ ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಅವ್ರಿಗೂ ಕೈಗೆಟ್ಕೋ ದರದಲ್ಲಿ ಒಂದು ಒಳ್ಳೆ ಲೊಕೇಶನ್ ಅಲ್ಲಿ ಏಕಾತ ಪ್ರಾಪರ್ಟಿನ ತರ್ತಾ ಇದೀವಿ. ಬನ್ನಿ, ಪ್ರತಿಯೊಂದು ಮಾಹಿತಿ ಕೊಡ್ತಾ ಲೇಔಟ್ ಒಳಗಡೆ ಹೋಗೋಣ.
ಸರ್, ಇವತ್ತು ದುಡ್ಡು ಎತ್ಕೊಂಡು ಹೋಗಿ ಎಲ್ಲಾ ಅಂಗಡಿಯಲ್ಲಿ ಚಿನ್ನ ಬೇಕಂದ್ರೆ ಜಲ್ದಿ ತಗೊಂಡ್ಬಿಡ್ಬೋದು ಸರ್. ಆದ್ರೆ ದುಡ್ಡು ಎತ್ಕೊಂಡು ಏಕಾತ ಸೈಟ್ಗಳು ಕಡಿಮೆ ಬೆಲೆಯಲ್ಲಿ ತಗೊಳ್ಳೋದು ತುಂಬಾ ಕಷ್ಟ ಸರ್. ಆದ್ರೆ ನಾವು ಕೊಡ್ತಾ ಇದೀವಿ ಬನ್ನಿ, ಕಡಿಮೆ ಬೆಲೆಯಲ್ಲಿ ಟೂಡಾ ಅಪ್ರೂವಲ್ ಏಕಾತ ಪ್ರಾಪರ್ಟಿ ಕೇವಲ ₹999 ಪರ್ ಸ್ಕ್ವೇರ್ ಫೀಟ್. ಜಾಸ್ತಿ ಸೈಟ್ ತಗೊಂಡ್ರೆ ಕಡಿಮೆ ಬೆಲೆಯಲ್ಲಿ, ಇನ್ನೂ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ. ಇವತ್ತು ಏಕಾತ ಸೈಟ್ಗಳು ರೇಟ್ ಕೇಳಕ್ ಹೋದ್ರೆ 50 ಲಕ್ಷ, 60 ಲಕ್ಷ, 1 ಕೋಟಿ ಹೇಳ್ತಾರೆ. ಅಷ್ಟೆಲ್ಲ ಕೊಡಬೇಡಿ. ನಮ್ಮ ಹತ್ರ 50 ಲಕ್ಷ ಕೊಟ್ರೆ 5 ಸೈಟ್ ಕೊಡ್ತೀವಿ ಬನ್ನಿ. ನೋಡಿ, ಊರ್ ಅಟ್ಯಾಚ್ಡ್, ರೋಡ್ ಅಟ್ಯಾಚ್ಡ್, ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಥವಾ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ವಾಸ ಮಾಡ್ತೀರಾ, ರೆಡಿ ಇರುವಂತ ಪ್ರಾಪರ್ಟಿ ನಾಳೆಗೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ ಬನ್ನಿ. ಡೆವಲಪ್ಮೆಂಟ್ ವಿಷಯಕ್ಕೆ ಬರೋದಾದ್ರೆ ಇದು ಟೋಟಲ್ 3 ಏಕರ್ಸ್ ಬೌಂಡ್ರಿಯಲ್ಲಿ ಡೆವಲಪ್ಮೆಂಟ್ ಮಾಡಿರುವಂತ ಏಕಾತ ಪ್ರಾಪರ್ಟಿ. ಈಗಾಗಲೇ ನಮ್ಮ ಲೇಔಟ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, 50% ವರ್ಕ್ ಕಂಪ್ಲೀಟ್ ಆಗಿದೆ. ಎಲ್ಲ 30 ಫೀಟ್ ವೈಡ್ ರೋಡ್ ಆಗಿರ್ಬೋದು, ವಾಟರ್ ಕಲೆಕ್ಷನ್ ಆಗಿರ್ಬೋದು, ಸ್ಯಾನಿಟರಿ ಕಲೆಕ್ಷನ್ ಆಗಿರ್ಬೋದು, ಎಲ್ಲಾನು ಡೆವಲಪ್ಮೆಂಟ್ ಆಗ್ತಾ ಹೋಗ್ತಾ ಇದೆ. ಇನ್ನೊಂದು ವಿಷಯ ಏನಂದ್ರೆ ಇಲ್ಲಿ 60% ಈಗಾಗಲೇ 100% ಖಾತೆ ರಿಲೀಸ್ ಆಗಿದೆ. 60% ಖಾತೆಗಳು ರಿಲೀಸ್ ಆಗಿದಾವೆ. ನೀವೇನಾದ್ರೂ ಈ ಲೊಕೇಶನ್ ನೋಡಿ ನಾಳೆಗೆ ರಿಜಿಸ್ಟ್ರೇಷನ್ ಮಾಡ್ಕೊಡಪ್ಪ ಅಂದ್ರೆ 60% ರಿಜಿಸ್ಟ್ರೇಷನ್ ರೆಡಿ ಇದಾವೆ. ಬನ್ನಿ, ಇದರಲ್ಲಿ ಡೆವಲಪ್ಮೆಂಟ್ ವಿಷಯಕ್ಕೆ ಹೋದ್ರೆ ನೀವೇನಂದ್ರೆ ಇದರಲ್ಲಿ ಎಲ್ಲಾನು ಈಸ್ಟು ವೆಸ್ಟು ಮಾಡಿರುವಂತದ್ದು, ಹಾಗೆ 30-40 ಮಾತ್ರ ಇಲ್ಲಿ ಅವೈಲೇಬಲ್ ಇರುವಂತದ್ದು. ನೋಡಿ ಪ್ರಿಯ ವೀಕ್ಷಕರೇ, ನಾನು ಹೇಳ್ತಾ ಇರ್ತೀನಿ, ಟೂಡಾ ಅಪ್ರೂವಲ್ ಏಕಾತ ಪ್ರಾಪರ್ಟಿ ನಮ್ಮ ಬೆಲೆಯಲ್ಲಿ ಯಾರು ಕೊಡೋದಕ್ಕೆ ಸಾಧ್ಯ ಇಲ್ಲ. ಈ ಒಂದು ಒಳ್ಳೆ ಆಫರ್ನ ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವತ್ತಿನ ಸಿಚುವೇಶನ್ ಅಲ್ಲಿ ಏಕಾತ ಪ್ರಾಪರ್ಟಿಗಳು 999 ಸ್ಕ್ವೇರ್ ಫೀಟ್ ಮಾರಾಟ ಮಾಡೋದು ತುಂಬಾ ಕಷ್ಟ ಇದೆ. ಹಾಗಾಗಿ ದುರ್ಗಶ್ರೀ ವೆಂಚರ್ಸ್ ಸತತ ಪ್ರಯತ್ನ ಮಾಡಿ ಏನೋ ಒಂದು ಗ್ರಾಹಕರಿಗೆ, ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಅವರು ಏಕಾತ ಪ್ರಾಪರ್ಟಿ ಕನ್ಸ್ ಕಾಣೋರಿಗೆ ಇದೊಂದು ಬೆಸ್ಟ್ ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಮಿಸ್ ಮಾಡ್ಕೋಬೇಡಿ. ಒಮ್ಮೆ ಈ ಲೊಕೇಶನ್ಗೆ ಬಂದು ನೀವು ಪ್ರಾಪರ್ಟಿ ವಿಸಿಟ್ ಮಾಡಿದ್ರೆ 100% ನಿಮ್ಗೆ ಇಷ್ಟ ಆಗೇ ಆಗತ್ತೆ. ನೋಡಿ, ಈಗಾಗಲೇ ನಮ್ಮ ಲೇಔಟ್ ಪಕ್ಕದಲ್ಲಿ ನೋಡ್ತಾ ಇರ್ಬೋದು, ನೂರಾರು ಮನೆಗಳು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಹಾಗೆ ಕನೆಕ್ಟಿವಿಟಿ ವಿಷಯಕ್ಕೆ ಬರೋದಾದ್ರೆ ಇದು ತುಂಬಾ ಈಸಿಯಾಗಿ ನಮ್ಮ ಲೊಕೇಶನ್ಗೆ ನೀವು ಬರೋದು. ಇವತ್ತು ಸಾಕಷ್ಟು ಮಿಡಲ್ ಕ್ಲಾಸ್ ಜನ ಏಕಾತ ಪ್ರಾಪರ್ಟಿ ತಗೊಳ್ಳೋದಕ್ಕಾಗದೆ ಸಾಕಷ್ಟು ವಿಡಿಯೋಗಳು ನೋಡಿ ಸಿಕ್ಕಾಪಟ್ಟೆ ಬೆಲೆ ಆಗ್ತಾ ಇದೆಯಪ್ಪ, ಇವತ್ತಿನ ಏಕಾತ ಪ್ರಾಪರ್ಟಿಗಳು ಬೇಡವೇ ಬೇಡ, ಇನ್ನು ಸೈಟೇ ತಗೊಳ್ಳೋದು ಬೇಡ ಅಂತ ಸಾಕಷ್ಟು ಜನ ನೀವು ಯೋಚನೆ ಮಾಡೋದೇ ಬಿಟ್ಬಿಟ್ಟಿರ್ತೀರ. ಹಾಗಾಗಿ ಇವತ್ತು ನಾನು ವಿಡಿಯೋಲಿ ಹೇಳ್ತಾ ಇರೋ ವಿಷಯ ಏನಂದ್ರೆ, ಇವತ್ತು ಏಕಾತ ಪ್ರಾಪರ್ಟಿಗಳು ನೆಕ್ಸ್ಟ್ ಈ ಬೆಲೆಯಲ್ಲಿ ಸಿಗೋದಕ್ಕೆ ಚಾನ್ಸೇ ಇಲ್ಲ. ನಾವು ಬರೀ 999 ಫಾರ್ ಸ್ಕ್ವೇರ್ ಫೀಟ್ 12 ಲಕ್ಷಕ್ಕೆ 30-40 ಕೊಡ್ತಾ ಇದೀವಿ. ಹಾಗೆ ನೀವೇನಾದ್ರೂ 2 ಸೈಟ್ ತಗೊಂಡ್ರೆ 22 ಲಕ್ಷಕ್ಕೆ ಕೊಡ್ತೀವಿ. ಹಾಗೆ ನೀವೆಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಒಂದು 5 ಸೈಟ್ ಪರ್ಚೇಸ್ ಮಾಡ್ತೀವಿ, ಏನ್ ಬೆಲೆ ಕೊಡ್ತೀರಾ ಅಂದ್ರೆ 50 ಲಕ್ಷಕ್ಕೆ 5 ಸೈಟ್ಗಳನ್ನ ಕೊಡ್ತೀವಿ. ಇಂಥ ಒಂದು ಒಳ್ಳೆ ಆಫರ್ ಎಲ್ಲಾದ್ರೂ ಸಿಗತ್ತಾ? ಆದ್ರೆ ಈ ಒಂದು ಆಫರು ಕೆಲವೇ ದಿನಗಳು ಮಾತ್ರ ಇರ್ತವೆ. ಈ 5 ಸೈಟ್ ತಗೊಳ್ಳೋದು, ನೀವು ಒಂದು 5 ಜನ ಸೇರ್ಕೊಂಡು ಒಂದು 5 ಸೈಟ್ ತಗೊಂಡ್ರೆ ಕೇವಲ ನಿಮ್ಗೆ ಒಂದು ಸೈಟ್ ಬಂದು 10 ಲಕ್ಷ ಬೀಳತ್ತೆ. ಬರೀ 10 ಲಕ್ಷಕ್ಕೆ 30-40 ಏಕಾತ ಟೂಡಾ ಅಪ್ರೂವಲ್ ಎಲ್ಲಿ ಸಿಗತ್ತೆ? ಇಂಥ ಒಂದು ಒಳ್ಳೆ ಆಫರ್ನ ಮಿಸ್ ಮಾಡ್ಕೊಳ್ಳದೆ ಇಮಿಡಿಯೇಟ್ ಆಗಿ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ. ಈ ಲೊಕೇಶನ್ ಬಂದ್ಬಿಟ್ಟು ಕೊರಟಗೆರೆ ರೋಡಲ್ಲಿ ಅಗ್ರಹಾರ ವಿಲೇಜ್ ಪಕ್ಕ ಮಾಡಿರುವಂತ ಏಕಾತ ಪ್ರಾಪರ್ಟಿ. ಇಮಿಡಿಯೇಟ್ ಆಗಿ ನಾನು ಯೂಟ್ಯೂಬ್ ಅಲ್ಲಿ ನಿಮ್ಗೆ ಲೊಕೇಶನ್ ಹಾಕಿರ್ತೀನಿ, ನೀವು ಲೊಕೇಶನ್ ನೋಡ್ಬೋದು. ನಿಮ್ಗೆ ಓಕೆ ಆಯ್ತಂದ್ರೆ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ. ಹಾಗೆ ಫ್ಯಾಮಿಲಿ ಸಮೇತ ಬಂದ್ರೆ ನಿಜವಾಗ್ಲೂ ಕೆಲವೇ ಸೈಟ್ಗಳು ಇರೋದ್ರಿಂದ ಇಂಥ ಒಂದು ಒಳ್ಳೆ ಕಡಿಮೆ ಬಡ್ಜೆಟ್ ಅಲ್ಲಿ ಮತ್ತೆ ಸೈಟ್ಗಳು ಸಿಗಲ್ಲ. ಇಮಿಡಿಯೇಟ್ ಆಗಿ ಖಾಲಿ ಆಗ್ತವೆ. ಇಮಿಡಿಯೇಟ್ ಆಗಿ ಕಾಲ್ ಮಾಡಿ. ಕಾಲ್ ಮಾಡು ಫ್ಯಾಮಿಲಿ ಸಮೇತ ಬಂದ್ಬಿಟ್ಟು ಲೊಕೇಶನ್ ಇಷ್ಟ ಆಯ್ತಂದ್ರೆ ನಾಳೆಗೆ ರಿಜಿಸ್ಟ್ರೇಷನ್ ಓಕೆ ಮಾಡ್ಕೊಡಿ ಅಂದ್ರೆ ನಾಳೆಗೆ ರಿಜಿಸ್ಟ್ರೇಷನ್ ಮಾಡ್ಕೊಡೋ ಅಂತ ಒಂದು ಒಳ್ಳೆ ಲೊಕೇಶನ್ ಇದು. ಬನ್ನಿ, ಇನ್ನ ಹೆಚ್ಚಿನ ಮಾಹಿತಿಗೆ ಮೇಲೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ, ಸೈಟ್ ವಿಸಿಟ್ ಮಾಡಿ. ಹಾಗೆ ಹಿಂಗೇನಾದ್ರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಡೈರೆಕ್ಟ್ ಆಗಿ ಕಂಪ್ನಿಗೆ ಬರ್ಬೇಕಂದ್ರೆ ನಾಗರಬಾವಿ ಕಬಾಬ್ ಫ್ಯಾಕ್ಟ್ರಿ ಬಿಲ್ಡಿಂಗ್ ಅಲ್ಲಿ ದುರ್ಗಶ್ರೀ ವೆಂಚರ್ಸ್ ಅಂತ ಥರ್ಡ್ ಫ್ಲೋರ್ ಅಲ್ಲಿ ಇರುತ್ತೆ. ಅಲ್ಲೇ ಬಂದು ನಮ್ಮನ್ನ ಡೈರೆಕ್ಟ್ ಆಗಿ ಮೀಟ್ ಮಾಡಿ ಪ್ರತಿಯೊಂದು ಇನ್ಫಾರ್ಮೇಶನ್ ತಗೊಂಡು ಡೈರೆಕ್ಟ್ ಲೇಔಟ್ ಬರ್ಬೋದು.